ಸಿದ್ಧಿದಾತ ಯುವಕರ ಸಮಿತಿಯ ವತಿಯಿಂದ ಗಣೇಶೋತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಈ ಗಣೇಶೋತ್ಸವಕ್ಕೆ ಒಂದು AI ತಂತ್ರಜ್ಞಾನದ ಮೂಲಕ ಹರಪನಹಳ್ಳಿಯ ಪಾಳೆಗಾರರ ಇತಿಹಾಸದ ಒಂದು ವಿಡಿಯೋವನ್ನು ಮಾಡಿ ಈ ಒಂದು ಪ್ರದರ್ಶನದಲ್ಲಿ ಇವತ್ತು ಶ್ರೀಮತಿ ವೀಣಾ ಮಹಾಂತೇಶ್ ಅವರು ಈ ಚಿತ್ರ ಅದನ್ನು ಎಡಿಟ್ ಆಗಿರ್ತಕ್ಕಂಥ ಒಂದು ಚಿತ್ರವನ್ನ ವೀಕ್ಷಣೆ ಮಾಡಿದ್ದಾರೆ. ಅವ್ರಿಗೆ ನಾವು ತುಂಬ ಹೃದಯದ ಧನ್ಯವಾದವನ್ನ ಸಲ್ಲಿಸ್ತಿದ್ದೇವೆ. ಅವರ ಅಮೂಲ್ಯವಾದಂಥ ಸಮಯವನ್ನ ಕೊಟ್ಟು ಇಲ್ಲಿ ಅವರು ಆ ವಿಡಿಯೋವನ್ನ ವೀಕ್ಷಣೆ ಮಾಡಿದ್ದಕ್ಕಾಗಿ ನಮ್ಮ ಸಮಿತಿಯ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದವನ್ನ ಮತ್ತು ಸರ್ಗೂ ಕೂಡ ತುಂಬ ಹೃದಯದ ಧನ್ಯವಾದವನ್ನ ಅರ್ಪಿಸ್ತಿದ್ದೇವೆ. ಏನಪ್ಪಾ ಅಂದ್ರೆ, ಸಾರ್ವಜನಿಕ ಗಣೇಶೋತ್ಸವವನ್ನ ಬಾಲಗಂಗಾಧರ ತಿಲಕರು ಸ್ವತಂತ್ರದ ಉದ್ದೇಶಕ್ಕೋಸ್ಕರ ಪ್ರಾರಂಭ ಮಾಡಿದ್ರು. ಅದೇ ಉದ್ದೇಶವನ್ನ ಮುಂದುವರಿಸ್ತಾ ವರಿಸ್ತಾ ಸಾರ್ವಜನಿಕ ಗಣೇಶೋತ್ಸವ ಈಗಲೂ ಕೂಡ ಆಚರಣೆಯಲ್ಲಿದೆ. ಆಚರಣೆಯನ್ನ ಮಾಡ್ಕೊಳ್ತಾ ಬಂದಿದ್ದೇವೆ. ನಮ್ಮ ಸಂಸ್ಕೃತಿ, ಸಂಪ್ರದಾಯ ಇದೆಲ್ಲವೂ ಕೂಡ ಈ ದೇಶದ ಒಂದು ಸತ್ವ. ಆ ಸತ್ವವನ್ನ ನಂಬಿ ನಾವೆಲ್ಲರೂ ಕೂಡ ನಡೀತಿದ್ದೇವೆ. ಈ ಸತ್ವಕ್ಕೆ ಸಹಕಾರವನ್ನ ನೀಡ್ತಕ್ಕಂಥ ವ್ಯಕ್ತಿಗಳು ಆಗಿರ್ತಕ್ಕಂಥ ನಮ್ಮ ವೀಣಾ ಮಹಾಂತೇಶ್ ಮೇಡಮ್ ಅವರು ನಮ್ಮೆಲ್ಲರನ್ನು ಉದ್ದೇಶಿಸಿ ಒಂದು ನಾಲ್ಕು ಮಾತುಗಳನ್ನ ಆಡಬೇಕಾಗಿ ಕೇಳ್ಕೊಳ್ತಿದ್ದೇನೆ.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ದಿನ ಬೆಳಗ್ಗೆಯಿಂದ ಎಲ್ಲ ಕಡೆ ನಾವು ಗಣೇಶನ ಹಬ್ಬದ ಆಚರಣೆಯಲ್ಲಿ ಎಲ್ಲರ ಜೊತೆಗೂ ತೊಡಗಿಸ್ಕೊಂಡಿದ್ದೀವಿ. ಅದರಲ್ಲಿ ವಿಶೇಷವಾಗಿ ಇವತ್ತು ಇಲ್ಲಿ ವೀರಭದ್ರ ದೇವಸ್ಥಾನದ ಮುಂದೆ ಮಾಡಿರ್ತಕ್ಕಂಥ ಐತಿಹಾಸಿಕ ಪ್ರಜ್ಞೆಯನ್ನು ಮತ್ತು ಮಕ್ಕಳಲ್ಲಿ ಐತಿಹಾಸಿಕ ಜಾಗೃತಿಯನ್ನು ಉಂಟು ಮಾಡುವಂಥ ಈ ಕಾರ್ಯಕ್ರಮ ತುಂಬ ಅಪರೂಪವಾಗಿರ್ತಕ್ಕಂಥದ್ದು. ಯಾವಾಗಲೂ ನಾನು ಹೇಳ್ತಾ ಇರ್ತೀನಿ, ನನ್ನ ಬಗ್ಗೆ, ನಮ್ಮ ತಂದೆಯ ಬಗ್ಗೆ, ನಮ್ಮ ಅಜ್ಜನ ಬಗ್ಗೆ, ನಮ್ಮ ಊರಿನ ಬಗ್ಗೆ, ಆ ನಂತರದಲ್ಲಿ ನಮ್ಮ ಜಿಲ್ಲೆ, ನಮ್ಮ ಜಿಲ್ಲೆ ನಂತರ ನಮ್ಮ ರಾಜ್ಯ, ರಾಜ್ಯದ ನಂತರ ದೇಶ ಅಂತ. ಫಸ್ಟ್ ನಾವು ನಮ್ಮ ಅಜ್ಜ ಅಜ್ಜಿ ಬಗ್ಗೆ ನೆನ್ಪಿಟ್ಕೋಬೇಕು ಅಂತ ನಾವು ಮನೆಯಲ್ಲಿ ದಿನನಿತ್ಯ ಅದನ್ನ ಮಾಡ್ಕೊಳ್ತಾ ಇರ್ತೀವಿ. ಆದರೆ ಈ ರೀತಿಯ ಸಾರ್ವಜನಿಕ ಕೆಲಸದಲ್ಲಿ, ಕಾರ್ಯಕ್ರಮದಲ್ಲಿ ನಮ್ಮ ಊರಿನ ಇತಿಹಾಸವನ್ನ ತಿಳಿಸ್ಕೊಡೋದಿದೆಯಲ್ಲ, ಬಹಳ ಅಪರೂಪವಾಗಿರ್ತಕ್ಕಂತಹ ಪ್ರಯತ್ನ. ಆ ಪ್ರಯತ್ನಕ್ಕೆ ಯಾರ್ಯಾರು ತಾಂತ್ರಿಕವಾಗಿ ಸಹಾಯ ಮಾಡಿದಿರಿ ಅವ್ರಿಗೆಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಾವು ಕೂಡ ಬದಲಾವಣೆ ಆಗ್ಬೇಕು. ಬದಲಾವಣೆ ಜೀವನದ ಒಂದು ಹಾದಿ ಅಂತಾನೆ ಹೇಳ್ಬೋದು. ನಾವು ನಿಯಮ ಬದಲಾವಣೆ ಮಾಡ್ತಕ್ಕಂತಹ ಈ ಸಂದರ್ಭದಲ್ಲಿ ನಾವಿನ್ನ ಹಳೇದಕ್ಕೆ ಜೋತಾಡಕ್ ಆಗೋದಿಲ್ಲ ಅಂತೇಳಿ ಇವರು AIಯನ್ನು ಬಳಸ್ಕೊಂಡು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಬಳಸ್ಕೊಂಡ್ಬಿಟ್ಟು ಮಾಡತಕ್ಕಂಥ ಇದು ಅದ್ಭುತವಾಗಿರ್ತಕ್ಕಂಥ ಪ್ರಯತ್ನ. ಸ್ವಲ್ಪ ಏನಂದ್ರೆ ಬ್ರಿಟಿಷ್ ಚಿತ್ರಗಳನ್ನ ಬಳಸ್ಕೊಳ್ಳೋ ಬದಲು ನಮ್ಮ ಕರ್ನಾಟಕದಲ್ಲೇ ಬಂದಿರತಕ್ಕಂಥ ವ್ಯಕ್ತಿಗಳ ಚಿತ್ರಗಳನ್ನಾಗಿರ್ಲಿ, ಅಥವಾ ನೀವು ಒಂದ್ ಸ್ವಲ್ಪ ಇಲ್ಲಿ ಕ್ಷೇತ್ರ ಕಾರ್ಯ ಮಾಡಿದ್ರೆ ನಿಮಗೆ ಬೇಕಾಗಿರ್ತಕ್ಕಂಥ ಅವಶೇಷಗಳು ಸಿಗ್ತಾ ಇದ್ವು, ಅವನ್ನ ಬಳಸ್ಕೊಂಡಿದ್ರೆ ಇನ್ನ ಚೆಂದ ಇರ್ತಾ ಇತ್ತು ಅನ್ಸುತ್ತೆ. ನಂತರದಲ್ಲಿ ನೀವು ಅದನ್ನೆಲ್ಲ ಬಳಸ್ಕೊಳ್ಳಿ, ಇನ್ನ ಅದ್ಭುತವಾಗಿರ್ತಕ್ಕಂಥ ಇದು ಬರೀ 7 ನಿಮಿಷದ ಕಾರ್ಯಕ್ರಮ ನಮ್ಗೆಲ್ಲ ಇನ್ನ ಬೇಕಾಗಿತ್ತು. ಎಲ್ಲರೂ ಆಸೆ ಇತ್ತು, ಇನ್ನ ನೋಡೋಣ ಇನ್ನ ನೋಡೋಣ, ನಮ್ಮ ಇತಿಹಾಸನ ನಾವು ತಿಳ್ಕೊಳ್ಳೋಣ ಅಂತ ಹೇಳಿ ಅಷ್ಟೊತ್ತಿಗೆ ಮುಗಿದೋಯ್ತು. ಒಂದೊಂದ್ಸತಿ ಆ ಥರ ಸ್ವೀಟ್ ಅಂಡ್ ಶಾರ್ಟ್ ಆಗಿರೋದು ಒಳ್ಳೇದೇ ಅನ್ಸುತ್ತೆ. ಇನ್ನ ಏನಿದೆ ಏನಿದೆ ಅಂತ ನಮ್ಮಲ್ಲಿ ಕುತೂಹಲ ಇದ್ದಾಗಲೇ ಅದು ಮುಗಿದೋದ್ರೆ ಮತ್ತೆ ನಾವು ಊರೆಲ್ಲ ಸುತ್ತಕ್ಕೆ ಅನುಕೂಲ ಆಗ್ತದೆ. ಆಮೇಲೆ ನಾನು ಯಂಗ್ಸ್ಟರ್ಸ್ ಹೇಳೋದೇನಂದ್ರೆ, ನೀವು ತಿಂಗಳಲ್ಲಿ ಒಂದ್ಸತಿ ಹೆರಿಟೇಜ್ ವಾಕ್ ಅಂತ ಹೇಳಿ, ಹೆರಿಟೇಜ್ ವಾಕ್ ಅಂದ್ರೆ ಬೇರೆ ದೇಶದಲ್ಲಿ ಎಲ್ಲ ಅಂದ್ರೆ ಅವರಲ್ಲಿ ಇರ್ತಕ್ಕಂಥ ಇತಿಹಾಸದಲ್ಲಿರ್ತಕ್ಕಂಥ ಒಂದೊಂದು ಒಂದೊಂದು ಜಾಗಗಳಿಗೂ ಕೂಡ ನಡ್ಕೊಂಡು ಹೋಗ್ತಾರೆ. ಹಾಗೆ ನಮ್ಮ ಹರಪನಹಳ್ಳಿಯಲ್ಲಿ ಏನಾದ್ರು ನಾವು ಹೆರಿಟೇಜ್ ವಾಕ್ ಮಾಡಿದ್ರೆ ಎಷ್ಟು ನಮ್ಮ ಕಾಲು ನೋವು ಬಂದು ಹೋಗುತ್ತೆ ಅನ್ಸುತ್ತೆ, ಅಷ್ಟೊಂದಿದೆ. ನಾನಂತೂ ಮೊನ್ನೆ ಎಲ್ಲ ಸಂಗ್ರಹ ಮಾಡಿದಾಗ 45 ನಿಮಿಷ ಮಾತಾಡಿದ್ರು ಇನ್ನ ಕಡಿಮೆ ಇತ್ತು, ಅಷ್ಟೊಂದು ವಿಷಯ ನಮ್ಮಲ್ಲಿದೆ. ಅದರಲ್ಲೂ ದಾದಪ್ಪ ನಾಯಕ, ರಂಗಪ್ಪ ನಾಯಕನ ಬಗ್ಗೆ ಎಲ್ಲ ಅವರು ಸ್ಟಾರ್ಟಿಂಗಲ್ಲೇ ತೋರಿಸಿದ್ರು. ನಮ್ಮ ವಿಜಯನಗರ ಸಾಮ್ರಾಜ್ಯದಲ್ಲಿ ಪತನ ಆದಾಗ, ಏನು ರಕ್ಕಸ ತಂಗಡಿಗೆ ಯುದ್ಧ ಆದ್ಮೇಲೆ ಅಲ್ಲಿಂದ ಈ ಕಡೆ ಬರ್ತಕ್ಕಂಥ ಅವರು ಪಾಳೆಗಾರರ ಏನಿದ್ದಾರೆ ಅವರು ಬಾಗ್ಲಿಯಿಂದ ಆರಂಭ ಮಾಡ್ತಾರೆ ತಮ್ಮ ಕಾರ್ಯಕ್ರಮವನ್ನ. ಅವ್ರಿಗೆಲ್ಲರಿಗೂ ಬಾಗ್ಲಿ ಪಾಳೆಗಾರ ಅಂತಾನೆ ಕರೆಯೋದು. ಬಾಗ್ಲಿ, ಹರಪನಹಳ್ಳಿ ಮತ್ತೆ ಉಚ್ಚಂಗಿ ದುರ್ಗ, ಅವು ಮೂರು ಕಡೆನೂ ಅವರು ರಾಜಧಾನಿಯನ್ನ ಮಾಡಿಕೊಂಡು ಆಳ್ವಿಕೆ ಮಾಡಿರ್ತಕ್ಕಂಥವ್ರು. ನೀವು ಹೇಳ್ದಂಗೆ 1565ರಿಂದ ಆರಂಭ ಆಗಿ 1799 ಏನು ಟಿಪ್ಪು ಸುಲ್ತಾನ್ ಸಾಯೋ ತನಕನೂ ಇರುತ್ತೆ. ಅದಾದ್ಮೇಲೆ ಬ್ರಿಟಿಷ್ ಟೈಮಲ್ಲೂ ಕೂಡ ಅದು ಮುಂದುವರಿಯುತ್ತೆ. ಬ್ರಿಟಿಷರಿಗೆ ಅವರು ಒಪ್ಪಿಗೆ ಕೇಳ್ತಾರೆ, ಇದರಲ್ಲಿ ಮಾತಾಡಿದ್ರು.
ಏನಂದ್ರೆ ನೀವು ನಿಮ್ಮ ಹತ್ರ ಇರ್ತಕ್ಕಂಥ ಸೈನ್ಯವನ್ನ ಒಪ್ಪಿಸ್ಬೇಕು ವಾಪಸ್, ಇಲ್ಲಿ ಇಟ್ಕೋಬಾರ್ದು, ಸೈನ್ಯ ಇಟ್ಕೋಬಾರ್ದು. ಆಮೇಲೆ ನಾವು ನಿಮಗೆ 60,000 ಮಾಶಾಸನವನ್ನ ಕೊಡ್ತೀವಿ, ಅದನ್ನ ನೀವು ಒಪ್ಕೋಬೇಕು ಅಂತ ಹೇಳಿದಾಗ ನಮ್ಮ ಎರಡನೇ ಸೋಮಶೇಖರ ನಾಯಕ ಒಪ್ಪೋದಿಲ್ಲ. ನನಗೆ ಈ ಒಪ್ಪಂದ ಬೇಕಾಗಿಲ್ಲ ನನಗೆ ಅಂತ ಹೇಳ್ತಾನೆ. ಅವಾಗ ಅವನ್ನ ರಾಜ ಅಂತೇಳಿ ಮಾನ್ಯ ಮಾಡೋದಿಲ್ಲ. ಅವನ್ನ ಕರ್ಕೊಂಡು ಹೋಗಿ ಶ್ರೀರಂಗಪಟ್ಟಣದಲ್ಲಿ ಇರ್ತಾನೆ. ಅಲ್ಲೇ ಅವನ ಅಂತಿಮ ಕ್ಷಣ ಕಳೀತಾನೆ. ಅಲ್ಲಿಂದ ಅಯ್ಯಪ್ಪ ಅನ್ನುವಂತಹ ಅವರ ಮಗನಿಗೆ ಇಲ್ಲಿ ಪಟ್ಟ ಕಟ್ತಾರೆ. ಆದರೂ ಬಹಳ ದಿನ ಅದು ಮುಂದುವರಿಯೋದಿಲ್ಲ. ಮತ್ತೆ ಬ್ರಿಟಿಷ್ ಆಳ್ವಿಕೆ ಇಲ್ಲೆಲ್ಲ ಬಂದಾಗ ನಿಮ್ಗೆಲ್ಲರಿಗೂ ಗೊತ್ತಿದೆ, ಬ್ರಿಟಿಷ್ ಆದ್ಮೇಲೆ ನಾವು ಸ್ವತಂತ್ರ ಹೋರಾಟಕ್ಕಾಗಿ ಏನ್ ಮಾಡಿದೀವಿ ಏನು ಅಂತ. ಆದ್ರೆ ಈ 16 ಜನ ಪಾಳೆಗಾರರಿದಾರಲ್ಲ, ಏನು ನಮ್ಮ ದಾದಾ ನಾಯಕನಿಂದ ಹಿಡಿದು ಸೋಮಶೇಖರ ನಾಯಕನ ತನಕ ಇರ್ತಕ್ಕಂಥ 16 ಜನದಲ್ಲಿ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಳೋದಂದ್ರೆ ಒಬ್ಬ ಹೆಣ್ಮಗಳು 5 ವರ್ಷ ಆಳ್ವಿಕೆ ಮಾಡ್ತಾಳೆ ಇಲ್ಲಿ. ಹರಿಯಮ್ಮಾಜಿ ಅಂತೇಳಿ ಅವ್ರ ಗಂಡ ಒಂದೇ ವರ್ಷ ಆಳ್ವಿಕೆ ಮಾಡ್ತಾನೆ, ಎರಡನೇ ಬಸವಂತ ನಾಯಕ ಅಂತೇಳಿ. ಅವ್ನು ಸತ್ತು ಒಂದೇ ವರ್ಷ ಸತ್ತೋಗಿದ್ಕೆ ಅವಳು 5 ವರ್ಷ ಆಳ್ವಿಕೆ ಮಾಡ್ತಾಳೆ ಇಲ್ಲಿ, ಹರಿಯಮ್ಮಾಜಿ ಅಂತ. ಈಗ ನಮ್ಗೆ ಇದ್ರೊಳಗೆ ಮೆಚ್ಚನಹಳ್ಳಿ ಇಲ್ಲಿ ಇದೆ, ಊರ ಹೆಸರಿದೆ, ಮೈಕ್ ಬರ್ತಾ ಇಲ್ಲ ಅಂತ ಇಟ್ಕೊಂಡಿಲ್ಲ. ಹರಿಯಮ್ಮಾಜಿ ಹೆಸರಲ್ಲಿ ಒಂದು ಊರು ಕೂಡ ಇದೆ. ಅವಳು 5 ವರ್ಷ ಇಲ್ಲಿ ಆಳ್ವಿಕೆ ಮಾಡಿರ್ತಕ್ಕಂಥದ್ದು. ನಾವು ಇತಿಹಾಸವನ್ನ ಇಲ್ಲಿ ಕೆದಕ್ತಂಗೆ ಕೆದಕ್ತಂಗೆ ಒಂದೊಂದು ಓಣಿನಲ್ಲೂ ಒಂದೊಂದು ಇತಿಹಾಸ ಇದೆ. ಇಲ್ಲಿ ತುಂಬಾ ದೇವಸ್ಥಾನಗಳಿದೆ, ಮಠಗಳಿದೆ. ಮುಮ್ಮಡಿ ಸೋಮಪ್ಪ ನಾಯಕ ಅಂತೇಳಿ ಬರ್ತಕ್ಕಂಥವ್ರು ಲಿಂಗಾಯತ ಧರ್ಮಕ್ಕೆ ಕನ್ವರ್ಟ್ ಆಗ್ತಾರೆ. ಅವರು ಅಲ್ಲಿ ತನಕ ವೈಷ್ಣವರಾಗಿರ್ತಾರೆ. ಹಾಗಾಗಿನೇ ನಿಮಗೆ ದೇವ್ರ ತಿಮ್ಲಾಪುರದಲ್ಲಿ ವೆಂಕಟೇಶ್ವರನ ದೇವಸ್ಥಾನ ದಾದಾ ನಾಯಕ ಮತ್ತೆ ರಂಗಪ್ಪ ನಾಯಕ ಮಾಡಿರ್ತಕ್ಕಂಥದ್ದು. ಅಲ್ಲಿ ಅದ್ಭುತವಾಗಿರ್ತಕ್ಕಂಥ ಶಿಲ್ಪಗಳಿದೆ ಎರಡೂ, ದಾದಪ್ಪ ನಾಯಕಂದು ಮತ್ತೆ ರಂಗಣ್ಣ ನಾಯಕಂದು ಎರಡು ಶಿಲ್ಪಗಳಿದೆ. ಅವನ್ನ ನೀವು ಬಳಸ್ಕೊಳ್ಳಿ ಮುಂದೆ ಇದರಲ್ಲಿ AI ಅಲ್ಲಿ ಬಳಸ್ಕೊಂಡ್ರೆ ಅವ್ರದೇ ನಿಮಗೆ ರಿಯಲ್ ಅಂತ ಆಗ್ಬಿಡುತ್ತೆ. ಹಾಗೇನೆ ತುಂಬಾ ಕೋಟೆ ಹಾಳಾಗೋಗಿದೆ, ಆದ್ರೆ ಇರೋವಷ್ಟು ನಾವು ಉಳಿಸ್ಕೋಬೇಕು. ಕಂದಕ ಹಾಳಾಗೋಗಿದೆ, ಕಂದಕನೂ ಉಳಿಸ್ಕೋಬೇಕು. ಮತ್ತೆ ಓಣಿ ಓಣಿಯಲ್ಲಿ ನಿಮಗೆ ಮಾಸ್ತಿ ಕಲ್ಲುಗಳು, ವೀರಗಲ್ಲುಗಳು, ದೇವಸ್ಥಾನಗಳು, ಎಲ್ಲ ಮಸೀದಿಗಳು, ಸಮಾಧಿಗಳು. ಒಬ್ಬ ರಾಣಿ, ಯಾಕಂದ್ರೆ ರಾಣಿಗೆ ಸೋಮಮ್ಮಾಜಿ, ಹರಿಯಮ್ಮಾಜಿ, ನೀಲಮ್ಮಾಜಿ ಈ ತರ ಕರೆಯೋದನ್ನ ಅವರು ಯಾರು ಅಂತ ನಮ್ಗೆ ಗೊತ್ತಾಗಲ್ಲ. ಬಟ್ ಅಮ್ಮಾಜಿ ಕಟ್ಟಿ ಅಂತ ಇದೆ ಅಲ್ಲಿ. ಅಮ್ಮಾಜಿ ಕಟ್ಟಿ ಅದು ಒಂದು ಸಮಾಧಿನೇ. ಆ ರೀತಿಯ ಒಂದು ಐತಿಹಾಸಿಕ ಪ್ರಜ್ಞೆ ಮತ್ತು ನನಗೆ ಐತಿಹಾಸಿಕವಾಗಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಗಣಪತಿಯನ್ನ ಬಿಟ್ಟು ಎಲ್ಲ ಮಾತಾಡಿದ್ವಿ ಅಂತಲ್ಲ, ಗಣಪತಿ ಸೇರಿಸಿದ್ದೆ ಅಲ್ಲ, ಅಂದ್ರೆ ಗಣಪತಿನ ಸೇರಿಸಿದ್ದೆ ನಾವು ಹೊರಗಡೆ ಇಡಕ್ಕೆ ಸ್ಟಾರ್ಟ್ ಮಾಡಿದ್ದೆ. ತಿಲಕ್ ಅವ್ರ ಬಗ್ಗೆ ಹೇಳಿದ್ರು, ಬಾಲಗಂಗಾಧರ್ ತಿಲಕ್ ಅವರು ಸ್ವತಂತ್ರ ಹೋರಾಟ ಮಾಡಬೇಕಾದ್ರೆ ಜನನ ಹೆಂಗ್ ಕಟ್ಟಾಕ್ಬೇಕು ಅಂತ ಹೇಳಿದಾಗ ಗಣಪತಿನ ಹೊರಗಡೆ ಆಚರಣೆ ಮಾಡೋಣ ಅಂತೇಳಿ ಹೊರಗಡೆ ಆರಂಭ ಮಾಡಿರ್ತಕ್ಕಂಥದ್ದು. ಅದ್ರ ಮೂಲಕ ನಮ್ಮನ್ನೆಲ್ಲ ಒಂದುಗೂಡಿಸಿದ್ರು ಅವಾಗ. ಈಗ ಇವರು ಇದ್ರ ಮೂಲಕ ನಮ್ಮ ಇತಿಹಾಸವನ್ನು ತಿಳ್ಕೊಳ್ಳೋಕೆ, ನಮ್ಮ ಹರಪನಹಳ್ಳಿ ಇತಿಹಾಸವನ್ನು ತಿಳ್ಕೊಳ್ಳೋಕೆ ಸಹಾಯ ಮಾಡಿರ್ತಕ್ಕಂಥದ್ದು. ಹರಪನಹಳ್ಳಿ ಇತಿಹಾಸ ಬರೀ ಹರಪನಹಳ್ಳಿಗೆ ಅಷ್ಟೇ ಸೀಮಿತ ಆಗಿಲ್ಲ. ಬಾಗ್ಲಿ, ನೀಲ್ಗುಂದ, ಹಲವಾಗ್ಲು ಪ್ರತಿಯೊಂದು ಹಳ್ಳಿ, ಮುತ್ತಿಗೆ, ಈ ಥರ ಬೇರೆ ಬೇರೆ ಹಳ್ಳಿಗಳಿಗೆ ಹೋದಾಗ ನಿಮಗೆ ಕಲ್ಯಾಣಿ ಚಾಲುಕ್ಯರ ಕಾಲದಿಂದ, ರಾಷ್ಟ್ರಕೂಟರ ಕಾಲದಿಂದ ತುಂಬ ದೇವಸ್ಥಾನಗಳಿದ್ದಾವೆ. ಮಕ್ಕಳಿಗೆ, ಅದರಲ್ಲೂ ಸಣ್ಣ ಮಕ್ಕಳನ್ನ ಕರ್ಕೊಂಡು ಹೋಗಿ ತೋರಿಸಿ, ದೇಶಾಭಿಮಾನ ಅಂದರೆ ಬರೀ ಗಡಿಯಲ್ಲಿರೋದೊಂದೇ ಅಲ್ಲ, ನಮ್ಮ ಆಂತರಿಕ ಬದುಕನ್ನು ಕೂಡ ಸುಂದರವಾಗಿ ಕಟ್ಕೊಳ್ಳೋದು ಕೂಡ ದೇಶಾಭಿಮಾನದಲ್ಲಿ ಒಂದಾಗುತ್ತೆ. ಅದ್ರ ಜೊತೆಗೆ ಸೈನಿಕರ ಜೊತೆಗೆ ರೈತರು ಕೂಡ ಅಷ್ಟೇ ಮುಖ್ಯ ಆಗ್ತಾರೆ ಅಂತ ಹೇಳ್ತಾ, ನನ್ನ ಕರೆಸಿ ಇಲ್ಲಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಯುವಕರಿಗೆ ಮತ್ತು ಬಂದಿರತಕ್ಕಂಥ ಎಲ್ಲ ಮಹಿಳೆಯರಿಗೆ, ಹಾಗೆ ಗಣಪತಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಮತ್ತು ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. ನಮಸ್ತೆ.
ನಮ್ಮ
ನಮ್ಮ ಜೊತೆ
ಹರಪನಹಳ್ಳಿಯ ಇತಿಹಾಸದ ಬಗ್ಗೆ ಒಂದು ಸ್ಪಷ್ಟ ಕಲ್ಪನೆಯನ್ನ ಇಟ್ಕೊಂಡಿರ್ತಕ್ಕಂಥ ವೀಣಾ ಮಹಾಂತೇಶ್ ಮೇಡಮ್ ಅವ್ರಿಗೆ ಧನ್ಯವಾದಗಳು. ಅವ್ರದ್ದೊಂದು ಯೂಟ್ಯೂಬ್ ಚಾನಲ್ ಇದೆ. ಆ ಯೂಟ್ಯೂಬ್ ಚಾನಲ್ ಅಲ್ಲಿ ಹರಪನಹಳ್ಳಿಯ ಸುತ್ತಮುತ್ತಲಿನ ಎಲ್ಲ, ಅಂದ್ರೆ ಹರಪನಹಳ್ಳಿ ನಗರ ಸುತ್ತಮುತ್ತಲಿನ ಎಲ್ಲ ಹಳ್ಳಿಗಳ ಒಂದಿಷ್ಟು ಇತಿಹಾಸದ ಬಗ್ಗೆ ಅವರು ವಿಡಿಯೋವನ್ನ ಮಾಡಿ, ಆ ಇತಿಹಾಸವನ್ನ ಕೆದುಕಿ ಹುಡುಕಿ ಯಾವ ಜಾಗದಲ್ಲಿ ಏನಿದೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ವಿಡಿಯೋಗಳನ್ನ ಮಾಡಿದ್ದಾರೆ. ಅದನ್ನ ನಾವೆಲ್ಲರೂ ಕೂಡ ಇವತ್ತು ನೋಡಬೇಕು, ಇತಿಹಾಸದ ಬಗ್ಗೆ ಒಂದಿಷ್ಟು ಅರಿವನ್ನ ಮೂಡಿಸ್ಕೋಬೇಕು. ಯಾಕೆ ಈ ವಿಚಾರವನ್ನು ಹೇಳ್ತಿದ್ದೇನೆ ಅಂದ್ರೆ, ಬಹಳ ಸ್ಪಷ್ಟವಾಗಿ ನಮ್ಮೂರಿನ ಇತಿಹಾಸ ಎಷ್ಟರ ಮಟ್ಟಿಗೆ ದೊಡ್ಡದಾಗಿದೆ ಇತ್ತು ಅನ್ನುವ ಒಂದು ಕಲ್ಪನೆಯನ್ನ ಅವರು ಯೋಚನೆ ಮಾಡಿದಾರಲ್ಲ, ಅದಕ್ಕೆ ನಾವ್ ಯಾವತ್ತಿಗೂ ಕೂಡ ಆಭಾರಿ ಆಗಿರ್ಬೇಕು ಮೇಡಮ್ಗೆ. ಯಾಕೆಂದ್ರೆ ನಮ್ಮೂರಿನ ಇತಿಹಾಸ ನಮ್ಗೆ ಯಾರಿಗೂ ಗೊತ್ತೇ ಇಲ್ಲ. ಆ ಇತಿಹಾಸವನ್ನ ಒಂದಿಷ್ಟು ನಮ್ಮೆಲ್ಲರಿಗೂ ಕೂಡ ಡಾಕ್ಯುಮೆಂಟರಿ ಮೂಲಕ ಪರಿಚಯವನ್ನ ಮಾಡಿಸ್ತಿದ್ದಾರೆ. ಅವ್ರ ಕೆಲಸ ಸದಾಕಾಲ ಹಿಂಗೆ ಮುಂದುವರಿಲಿ, ನಾವೆಲ್ಲರೂ ಕೂಡ ಅವ್ರ ಜೊತೆ ಕೈ ಜೋಡಿಸ್ತೀವಿ ಅನ್ನೋ ಮಾತನ್ನು ಕೂಡ ಹೇಳ್ತಾ, ಅವರು ಈ ಕಾರ್ಯಕ್ರಮಕ್ಕೆ ಅವರ ಸಮಯವನ್ನ ಕೊಟ್ಟು ಬಂದಿದ್ದಕ್ಕಾಗಿ ಅವರಿಗೆ ಒಂದು ಗೌರವ ಸಮರ್ಪಣೆಯನ್ನ ಸಮಿತಿಯ ವತಿಯಿಂದ ನಾವು ಯೋಜನೆಯನ್ನ ಮಾಡ್ಕೊಂಡಿದ್ದೇವೆ. ಈ ಯೋಜನೆಯನ್ನ, ಈ ಒಂದು ಗೌರವವನ್ನು ಅವರು ಸ್ವೀಕರಿಸಬೇಕು ಅನ್ನೋ ಒಂದು ವಿನಮ್ರದ ವಿನಂತಿಯನ್ನ ಅವ್ರ ಹತ್ರ ಮಾಡ್ಕೊಳ್ತಿದ್ದೇನೆ.
ಶಂಕರ್, ಬಾ ರಾಜಣ್ಣ, ಬಾ ನವೀನ್, ನಂದೀಶ ಬಾ.